அஞ்சு வருஷம் எம்பியா இருந்தாரு. எல்லாம் நல்ல காரியம் தான் சக்சஸா செய்தாரு. புலி காட்டுக்கு ஒரு ராஜா. இந்த பிரிட்ஜி வந்து இங்க நிக்கிறதுனா அதுக்கு முன்சாமனம் தான் காரணம். இந்த ஓவர் பிரிட்ஜு அண்ணா முன்சாமனம் தான் அதுக்கு மெயினாக நின்று எல்லாமே செய்தவர் முன்சாமனம் தான். அதனால அவருக்கு நம்ம கோயில் கமிட்டி சார்பாக பாராட்டி, அது சிங்கம் ஒன்றும் பேசுறப்பே இல்லை, ரொம்ப தைரியமான ஒரு மனிதர். பிரைம் மினிஸ்டர் பக்கத்திலேயே பார்லிமெண்ட்ல உட்காந்துப்பாரு. அந்த பார்லிமெண்ட்ல முன்சாமனம் உட்காந்துப்பாரு. அந்த அளவுக்கு பவர் அவருக்கு. அவர் வந்து சிம்பிளான ஆள் கிடையாது. தொடர்ந்து முன்சாமனா வந்து கம்மியான மனிதர் இல்லை. அவர் பண்புள்ளவர், அன்புள்ளவர், திறமசாலி. அவருக்கு நம்ம கோயில் கமிட்டி சார்பாக, இந்த ஊர் பொதுமக்கள் சார்பாக நாம் எப்போ அவர் கூட இருப்போம். அவர்களுக்கு மலர் மாலை இந்த கோயில் கமிட்டி சார்பாக அணிவிக்க திரு எனது கமிட்டியின் முக்கியஸ்தர்.
ಬಂಗಾರಪೇಟೆ ನಗರದಲ್ಲಿ ಸೇಟ್ ಕಾಂಪೌಂಡ್ನಲ್ಲಿ ಸಂಕ್ರಾಂತಿ ಪ್ರಯುಕ್ತವಾಗಿ ಇವತ್ತು ಮುತ್ತುಮಾರಿಯಮ್ಮ ದೇವಸ್ಥಾನದ ಪೂಜೆಗೆ ಈ ಬಡಾವಣೆಯ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ವರ್ಷ ವರ್ಷ ನೀವು ಬರ್ತಾ ಇದ್ರೆ ನೀವು ಈ ಸರಿ ಬರಬೇಕು ಅಂತ ಹೇಳಿ ಕರೆದಂಥ ಸಂದರ್ಭದಲ್ಲಿ ನಾವಾಗಿರ್ಬೋದು, ಕಪಾಲಿ ಶಂಕರ್ ಆಗಿರ್ಬೋದು, ಸೀನಣ್ಣವರಾಗಿರ್ಬೋದು, ಚಂದ್ರ ಅವರಾಗಿರ್ಬೋದು, ಕೃಷ್ಣ ಅವರಾಗಿರ್ಬೋದು, ನಾಗರಾಜು, ಪ್ರಭು, ಗುಣ, ಸುಕುಮಾರ್, ಎಲ್ಲ ಮುಖಂಡರುಗಳಿದ್ವಿ. ಎಲ್ಲರನ್ನು ಒಟ್ಟಿಗೆ ಸೇರಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದೆ ಯಾರೆಲ್ಲ ಮನೆಗಳಲ್ಲಿ ಅವರೇನೋ ಅಂತ. ಈಚೆ ಕಡೆ ಬಂದು ನೋಡಿದ್ರೆ ಎಲ್ಲ ಟೋಟಲ್ ಆಗಿ ಜಾತ್ರೆ ತರ ನಿಂತಿದ್ದಾರೆ ಜನ. ಮೊದಲಿಂದನೂ ನಾವು ಬಂಗಾರಪೇಟೆ ಪರವಾಗಿ ನಾವು ಮೊದಲಿಂದನೂ ಇದ್ದೀರಿ, ಕೊನೆವರೆಗೂ ಮೊದಲು ಬಂಗಾರಪೇಟೆ ಜೊತೆಲೇ ಇರ್ತೀವಿ. ಚುನಾವಣೆ ಹತ್ರ ಬರ್ತಾ ಇದೆ ಅಂತ ಹೇಳಿ ಡ್ರಾಮಾಗಳು ಮಾಡಕ್ ಹೋಗಲ್ಲ. ಚುನಾವಣೆ ಇರ್ಲಿ ಇಲ್ದಿರ ಇರ್ಲಿ, ಬಂಗಾರಪೇಟೆಗೆ ಏನೇನು ಅನುಕೂಲಗಳನ್ನು ಮಾಡಬೇಕು, ನೀವು ಚುನಾವಣೆಯಲ್ಲಿ ನನಗೆ ಓಟ್ ಹಾಕಿ ಐದು ವರ್ಷ ಎಂ ಪಿ ಮಾಡಿದಂಥ ಸಂದರ್ಭದಲ್ಲಿ ನೀವು ನೋಡಿದಿರಿ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಮೊದಲು ಯಾವ ತರ ಇತ್ತು, ಈಗ ಯಾವ ತರ ಇದೆ, ಯಾವ ತರ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿದೆ, ಸೆಕೆಂಡ್ ಬುಕಿಂಗ್ ಕೌಂಟರ್ ಓಪನ್ ಆಗಿರ್ತಕ್ಕಂಥದ್ದು ಇರ್ಬೋದು, ಈ ಫ್ಲೈಓವರ್ ಏನು ಕೆಲಸ ನಡೀತಾ ಇರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಂಗಾರಪೇಟೆ ಜನಕ್ಕೆ ಅನುಕೂಲ ಆಗಲಿ, ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನಕ್ಕೆ ಅನುಕೂಲ ಆಗಲಿ ಅಂತಾನೆ ಮಾಡಿರ್ತಕ್ಕಂಥದ್ದು. ಈ ತಾಲೂಕಿನಲ್ಲಿ ದ್ವೇಷದ ರಾಜಕಾರಣಗಳು ಜಾಸ್ತಿ. ಎಲ್ಲ ರಾಜಕಾರಣಿಗಳು ಕಲ್ಕೊಬೇಕಾಗಿರೋದು ಏನಂದ್ರೆ, ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ನಾವೇನು ಮಾತಾಡೋದೇ ಇಲ್ಲ. ಅವ್ರು ತಪ್ಪು ನೂರು ಮಾಡಿದ್ದಾರೆ, ನಾನು ಒಂದೇ ಪರ್ಸೆಂಟ್ ಮಾತಾಡಿರೋದು, ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಐತೆ ಮಾತಾಡಕ್ಕೆ. ಯಾರೋ ದಾರಿನಾಗ ಹೋಗೋ ಬರೋ ಹುಚ್ಚನಾಯಿಗಳೆಲ್ಲ ಅವು ಇವು ಮಾತಾಡ್ತಾ ಇರ್ತಾವ, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ದಾರಿಯಲ್ಲಿ ಆನೆ ಹೋಗ್ತಾ ಇದ್ರೆ ಬೊಗಳ ನಾಯಿಗಳು ಎಪ್ಪತ್ತಾರು ಕೇರ್ ಮಾಡಲ್ಲ ನಾನು ಅದಕ್ಕೆಲ್ಲ. ಇನ್ನೂ ತೊಂಬತ್ತೊಂಬತ್ತು ಪರ್ಸೆಂಟ್ ಐತೆ, ಕೊಡ್ತೀರಿ, ಮುಟ್ಟು ನೋಡ್ಕೊಬೇಕು, ಆ ತರ ಕೊಡ್ತೀರಿ. ಈಗ ಸದ್ಯಕ್ಕೆ ಬೇಡ, ಯಾಕಂದ್ರೆ ನಾನು ಏನಾದ್ರು ಜಾಸ್ತಿ ಮಾತಾಡಿದ್ರೆ ಬಿ ಪಿ ಶುಗರ್ ಎಲ್ಲ ಜಾಸ್ತಿ ಆಗಿ ಆಮೇಲೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಈ ಸ್ಕೇ ಸೇಟ್ ಕಾಂಪೌಂಡ್ ಅಲ್ಲಿ ಜನ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗುತ್ತೆ. ರೈಲ್ವೆ ಇಲಾಖೆಯಿಂದ ಏನೇನ್ ಕೆಲಸ ಆಗ್ಬೇಕು ಹೇಳ್ರಿ, ಅದನ್ನೆಲ್ಲ ನಾವು ಮಾಡಿಸ್ತೀರಿ. ನಮ್ಮ ಸಹೋದರ ಮಲ್ಲೇಶ್ ಬಾಬು ಇದ್ದಾರೆ ಎಂ ಪಿ ಆಗಿ ನನ್ನ ಜಾಗದಲ್ಲೇ, ಅವ್ರಿಗೆ ಹೇಳ್ತೀರಿ. ಸೋಮಣ್ಣ ಅವರಿದ್ದಾರೆ, ಅಶ್ವಿನಿ ವೈಷ್ಣವ್ ಅವರಿದ್ದಾರೆ, ಅರ್ಥ ಆಯ್ತಾ? ಇಲ್ಲಿ ಪಕ್ಷಾತೀತವಾಗಿ ನೀವು ಚುನಾವಣೆ ಬಂದಾಗ ಯಾರಿಗಾದ್ರೂ ಓಟ್ ಹಾಕೊಂಡ್ರೆ ನಾವೇನಾದ್ರೂ ಕೇಳಲ್ಲ. ಅದು ಬಿಟ್ಟು ಇಲ್ಲಿ ಅವ್ರನ್ನ ಕರೆಸ್ತೀರಿ, ಇವ್ರನ್ನ ಕರೆಸ್ತೀರಿ, ಪಾಪ್ಲೆಟ್ ಆಗಿ ಅವ್ರ ಹೆಸರು ಹಾಕಿ ಯಾಕೆ ಹಾಕಿದ್ರಿ, ಇವ್ರ ಹೆಸರು ಹಾಕಿ ಹಾಕಿದ್ರಿ, ನಾನ್ ಬರಲ್ಲ ನೀನ್ ಬರಲ್ಲ ಅಂದ್ರೆ ನೆಕ್ಸ್ಟ್ ನೀವು ಬಂಗಾರಪೇಟೆ ತಾಲೂಕೆ ಬರಕ್ಕಾಗಲ್ಲ. ಯಾಕಂದ್ರೆ ಜನ ಎಲ್ಲ ಪಾರ್ಟಿಗಳವರು ಕರೀತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ಬೇಕು ಹೋಗ್ಬೇಕು. ಬಂದವ್ರನ್ನೆಲ್ಲ ಪ್ರೀತಿಯಿಂದ ನೋಡ್ಬೇಕು ಅಲ್ಲ, ಇಲ್ಲ ನೋಡ್ಬೇಕು. ಅದು ಬಿಟ್ಟು ಅವ್ರ ಓಟ ಯಾಕೆ ಹಾಕಿರಿ, ಇವ್ರು ಬೇಡ. ನಾವೇನು ಪಾಕಿಸ್ತಾನದಿಂದ ಬಂದಿದ್ದೀವಿ? ಪಾಕಿಸ್ತಾನದಿಂದ ಏನು ಬಂದಿಲ್ಲ. ನಾನು ಇಲ್ಲೇ ಇಲ್ಲೇ ಪಕ್ಕದಲ್ಲಿ, ಇಲ್ಲಿಂದ ಹತ್ತು ಕಿಲೋಮೀಟರ್ ಅಷ್ಟೇ, ಹತ್ತು ನಿಮಿಷ ಇಲ್ಲಿಗೆ ಬಂದೋಗಕ್ಕ. ನಮ್ಮ ಟೋಟಲ್ ಕುಟುಂಬ, ನಾನು ಓಟ್ ಹಾಕಿರ್ತಕ್ಕಂಥ ಜನ, ನಾನು ಅಣ್ಣ ತಮ್ಮಂದ್ರು, ನನ್ನ ಟೋಟಲ್ ಫ್ಯಾಮಿಲಿ ಎಲ್ಲ ಇಲ್ಲೇ ಐತೆ ನೋಡ್ರಿ. ಇವೆಲ್ಲ ಎಲ್ಲ ಬರೋದ್ ಬೇಡ ಅನ್ನೋ ಲೆಕ್ಕಾಚಾರ ಅವ್ರು ಕರಿಬೇಡ ಅಂತ ಹೇಳಿದ್ರೆ ಹೆಂಗೆ? ನಿಮ್ಮನ್ನ ಕರೆದ್ರೇನು ಸಂತೋಷ, ಬಂದೋಗಿ ಯಾರು ಓಟ್ ಹಾಕಿಲ್ಲ ಅವ್ರ ಮನ್ಸನ್ನ ಗೆದ್ದು ನೆಕ್ಸ್ಟ್ ಓಟ್ ಹಾಕಂತ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದು ಬಿಟ್ಟು ಈಗ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ, ಅರವತ್ತನೇ ವರ್ಷದ ವಾರ್ಷಿಕೋತ್ಸವ ನಡೀತೈತೆ. ಅದಕ್ಕೆ ಏನೇನು ಅನುಕೂಲಗಳು ಮಾಡ್ಕೊಡ್ಬೇಕೋ ಮಾಡ್ಕೊಡಿ. ನೀವು ಬನ್ನಿ, ನಾವು ಬರ್ತೀವಿ, ಎಲ್ಲಾ ಪಾರ್ಟಿಗಳವರು ಬರ್ಲಿ. ದೇವಸ್ಥಾನ ಅಂದ್ರೆ ದೇವ್ರ ಮುಂದೆ ನಾವೆಲ್ಲ ಮಕ್ಕಳು. ಏನು ನಾವೆಲ್ಲ ಎಷ್ಟೇ ನೂರಾರು ಕೋಟಿ ಸಾವಿರಾರು ಕೋಟಿ ಜಮೀನ್ ಏನೇ ಮಾಡ್ಕೊಂಡಿದ್ರು, ದುಡ್ಡು ಇಟ್ಕೊಂಡಿದ್ರೆ ಕರೆದ ತಕ್ಷಣ ಒಂದ್ ಸೆಕೆಂಡ್ ಅಮ್ಮನ್ ಕರೆದ್ರೆ ಓದ್ತಾ ಇರ್ಬೇಕಷ್ಟೇ. ಏನೇನೋ ಏನು ಇರಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇಲ್ಲಿರ್ತಕ್ಕಂಥ ಜನ ಎಲ್ಲ ತುಂಬಾ ಅಮಾಯಕರು, ತುಂಬಾ ಒಳ್ಳೆಯವರು. ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಕೊಡೋಂಥ ಕೆಲಸಗಳನ್ನ ಬಂಗಾರಪೇಟೆಯಲ್ಲಾಗ್ಲಿ ಎಲ್ಲೂ ಮಾಡ್ಕೊಡ್ದು. ಎಲ್ಲಿ ಜನಗಳಿಗೆ ತೊಂದರೆ ಆಗುತ್ತೋ ಅಲ್ಲೇ ಅಮ್ಮನ ಆಶೀರ್ವಾದ ನಾವಲ್ಲಿ ಇರ್ತೀವಿ. ಏನೇನೆ ಅದಕ್ಕೋಸ್ಕರ ಈ ಮುತ್ತುಮಾರಮ್ಮ ದೇವಸ್ಥಾನಕ್ಕೆ ಏನು ಹತ್ತಿರದಲ್ಲೇ ಅರವತ್ತೊಂದನೇ ವಾರ್ಷಿಕೋತ್ಸವ ನಡೀತೆ, ಕುಂಭಾಭಿಷೇಕ ಇನ್ನೊಂದು ಮತ್ತೊಂದು ಎಲ್ಲ ನಡೀತಾ ಇದೆ. ಅದಕ್ಕೂ ಎಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಅಮ್ಮನ ಕೃಪೆಗೆ ಪಾತ್ರರಾಗ್ಬೇಕು. ದೇವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನ ದೇವ್ರು ಚೆನ್ನಾಗಿ ನೋಡ್ಕೊಂತಾರೆ. ದೇವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಸಾವಿರ ಕೋಟಿ ಇದ್ರೇನು ಆರೋಗ್ಯನೇ ಇರಲ್ಲ, ಆಯುಷು ಇರಲ್ಲ. ಅದಕ್ಕೋಸ್ಕರ ತುಂಬಾ ಸಂತೋಷದಿಂದ ನೀವೆಲ್ಲರನ್ನು ಕರೆದು ಮಾಡಿದ್ದೀರಿ, ಒಳ್ಳೆ ಪೂಜೆ ಮಾಡಿದ್ರಿ. ನಿಮ್ಗೆಲ್ಲ ಭಗವಂತ ಮುತ್ತುಮಾರಿಯಮ್ಮ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಿಮ್ಮನ್ನು ಕುರಿತು ನಾನು ಮಾತನಾಡೋ ಅವಕಾಶ ಮಾಡ್ಕೊಂತ ಎಲ್ಲ ನಮ್ಮ ಸಹೋದರರಿಗೂ ನಮ್ಮ ಎಲ್ಲ ಕುಟುಂಬದವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.